ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ವಿಡಿಯೋ ಮೂರರಲ್ಲಿ ಈಗ ನಾವು ಇವತ್ತು ಆವೃತ್ತಿ ಬಹುಭುಜಾಕೃತಿಗಳು 9ನೇ ತರಗತಿಗೆ ಇರುವ ನಕ್ಷಾ ವಿಧಾನದಲ್ಲಿ ಬಿಡಿಸಿ ಇದರಲ್ಲಿ ಮೂರನೆಯ ನಕ್ಷೆಯ ವಿಧಾನ ಅಂದರೆ ಆವೃತ್ತಿ ಬಹುಭುಜಾಕೃತಿಗಳು. ಈಗಾಗಲೇ ನೀವು ಹಿಂದಿನ ತರಗತಿಯಲ್ಲಿ ಹಿಸ್ಟೋಗ್ರಾಮ್ ಆಯತ ಚಿತ್ರವನ್ನು ಯಾವ ರೀತಿ ಬಿಡಿಸಬೇಕು ಮತ್ತು ಏನು ಮತ್ತು ಹೇಗೆ ಅನ್ನೋದ್ರ ಬಗ್ಗೆ ಈಗಾಗಲೇ ಅಭ್ಯಾಸ ಲೆಕ್ಕಗಳನ್ನೆಲ್ಲ ಮಾಡಿ ತಿಳ್ಕೊಂಡಿರ್ತೀರಾ. ಹಾಗಾದರೆ ಆವೃತ್ತಿ ಬಹುಭುಜಾಕೃತಿ ಅಂದರೆ ಏನು ನೋಡೋಣ ಈಗ. ಇದು ಹಿಸ್ಟೋಗ್ರಾಮ್ನ ಹಾಗೆ ಇರುವ ನಕ್ಷೆಯಾಗಿದ್ದು, ಹಿಸ್ಟೋಗ್ರಾಮ್ನ ಆಯತಗಳ ಮೇಲ್ಭಾಗದ ಮಧ್ಯಬಿಂದುಗಳನ್ನು ಅನುಕ್ರಮವಾಗಿ ರೇಖಾಖಂಡಗಳಿಂದ ಸೇರಿಸಬೇಕು. ಈಗ ಏನು ನೀವು ಹಿಸ್ಟೋಗ್ರಾಮ್ ಬಿಡಿಸ್ತಿದ್ರೆ ಆಯತಚಿತ್ರ ಅದೇ ರೀತಿ ಬಿಡಿಸೋದು, ಆದರೆ ಆ ಆಯತಚಿತ್ರ ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಆ ಮಧ್ಯಬಿಂದುವಿಗೆ ಆಯತದ ಮೇಲ್ಭಾಗದಲ್ಲಿ ಅದನ್ನು ಜೋಡಿಸಬೇಕು ರೇಖಾಖಂಡಗಳಿಂದ. ಕನಿಷ್ಠ ವರ್ಗಾಂತರದ ಮೊದಲು ಮತ್ತು ಗರಿಷ್ಠ ವರ್ಗಾಂತರದ ನಂತರ ಯಾವುದೇ ವರ್ಗಾಂತರಗಳು ಇಲ್ಲದಿದ್ದರೂ ನಾವು 0 ಆವೃತ್ತಿಯ ಎರಡು ವರ್ಗಾಂತರಗಳನ್ನು ಸೇರಿಸಿಕೊಳ್ಳುತ್ತೇವೆ. ಇದರಿಂದ ಆವೃತ್ತಿ ಬಹುಭುಜಾಕೃತಿ ವಿಸ್ತೀರ್ಣವು ಹಿಸ್ಟೋಗ್ರಾಮ್ ವಿಸ್ತೀರ್ಣಕ್ಕೆ ಸಮನಾಗಿರ್ತದೆ. ಇದೇನಿದು ಹೀಗಂದರೆ, ಈಗ ನಮಗೆ ಕೊಟ್ಟಿರ್ತಾರೆ ಅಲ್ಲಿ ಏನು ವರ್ಗಾಂತರದ ಕೊಟ್ಟಿರ್ತಾರೆ. ಉದಾಹರಣೆಗೆ ನಾನು ತಗೋತೀನಿ. ಇಲ್ಲಿ ನೋಡಿ, ಉದಾಹರಣೆಗೆ ನಾನು ಇದೇ ಉದಾಹರಣೆ ತಗೋತೀನಿ ನೋಡಿ. 30.5ರಿಂದ 35.5, ಅರ್ಥ ಆಯ್ತಾ? 30.5ರಿಂದ 35.5, 35.5ರಿಂದ 40.5, 45ರಿಂದ 50, 50.5ರಿಂದ ನೋಡಿ ಈ ರೀತಿ ಗರಿಷ್ಠ ಅಂದರೆ 55.5ರಿಂದ 60.5 ಅಂತಿದೆ ಅಂತ ತಿಳ್ಕೊಳ್ಳಿ. ಈಗ ಕನಿಷ್ಠ ವರ್ಗಾಂತರದ ಮೊದಲು, ಕನಿಷ್ಠ ಅಂದರೆ ಏನು, ಫಸ್ಟ್ ಇರೋದು 30.5ರಿಂದ 35.5. ಇದರ ಮೊದಲು ಏನೂ ಇಲ್ಲದೇ ಇದ್ರೂ ಸಹ ನಾವು ಏನಿದೆ ಅಂತ ತಗೋಬೇಕು, ಇದ್ರ ಮೊದಲು ಒಂದು ವರ್ಗಾಂತರ ಇದೆ, ಆದರೆ ಅದಕ್ಕೆ ಆವೃತ್ತಿ 0 ಅಂತ ತಗೋಬೇಕು. ಅಂದರೆ ನಮಗೇನಾಗತ್ತೆ ಅಂದರೆ, ಈಗ 30.5ರಿಂದ 35.5ಕ್ಕೆ ನಾವೊಂದು ಆಯತ ನಕ್ಷೆಯನ್ನು ಬಿಡಿಸಿದ್ವಿ, ಅರ್ಥ ಆಯ್ತಾ? ಹಾಗೆ 40.5ಕ್ಕೆ ಇನ್ನೊಂದು ಬಿಡಿಸಿದ್ವಿ.
ಈಗ ಇದ್ರ ಹಿಂದ್ಗಡೆ ನಮ್ಗೆ ಕೊಡಲಿಲ್ಲ, ಆದರೂ ನಾವು ಆವೃತ್ತಿ 0 ಅಂತ ತಗೊಂಡು, ಗೊತ್ತಾಯ್ತಾ, ಅದರ ಮಧ್ಯಬಿಂದುವನ್ನು ಪಾಯಿಂಟ್ ಮಾಡಬೇಕು. ಹಾಗೆ ಇಲ್ಲಿ ಮುಂದೆ ಬರೋ ಆಯತಚಿತ್ರಗಳಿಗೆ ಇದನ್ನು ಬಿಡಿಸ್ಕೋತಾ ಹೋಗಬೇಕು. ಅರ್ಥ ಆಯ್ತಾ? ಈ ರೀತಿ ಆಯತ ಚಿತ್ರವನ್ನು ಬಿಡಿಸಿ ಏನು ಮಾಡಬೇಕು, ಕನಿಷ್ಠ ವರ್ಗಾಂತರದ ಮೊದಲು, ಇದು ಕನಿಷ್ಠ, ಫಸ್ಟ್ ಇರೋದು ಕನಿಷ್ಠ ವರ್ಗಾಂತರ, ಹೌದಲ್ಲ, ಇದರ ಮೊದಲು ಮತ್ತು ಗರಿಷ್ಠ ವರ್ಗಾಂತರದ ನಂತರ, ಇದು ಗರಿಷ್ಠ ವರ್ಗಾಂತರ. ಅಂದರೆ ಇಲ್ಲಿ ನೋಡಿ, ಉದಾಹರಣೆಗೆ 55.5ರಿಂದ 60.5ಕ್ಕೆ ಆವೃತ್ತಿ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳ ಸಂಖ್ಯೆನೂ, ಅದಕ್ಕೆ ಅಲ್ಲಿ ನಾವು ಪಾಯಿಂಟ್ ಹಾಕಿ ಬಿಡಿಸಿರ್ತೀವಿ. ಅರ್ಥ ಆಯ್ತಾ? ಇದರ ನಂತರ ಯಾವುದೇ ವರ್ಗಾಂತರ ಇಲ್ಲದಿದ್ರೂ ಸಹ ನಾವೇನು ಮಾಡಬೇಕು, ಈ ಆವೃತ್ತಿ ಮಧ್ಯಬಿಂದುಗಳನ್ನು ನೋಡಿ ಈ ರೀತಿ ಇದರ ಮಧ್ಯಬಿಂದು ವರ್ಗಾಂತರದ್ದು ಈ ರೀತಿ ರೇಖಾಖಂಡಗಳಿಂದ ಜೋಡಿಸ್ಬೇಕು. ಅರ್ಥ ಆಯ್ತಾ? ಈಗ ಮುಂದಿನ ಅಭ್ಯಾಸದಲ್ಲಿ ಅದನ್ನು ಮುಂದೆ ತಿಳ್ಕೊಳ್ಳೋಣ, ಈಗ ಅದ್ರ ಬಗ್ಗೆ ಯಾವ ರೀತಿ ಮಾಡಬೇಕು ಅಂತ. ಇಲ್ಲಿ ನೋಡಿ, ಈ ಮಧ್ಯಬಿಂದುಗಳನ್ನು BCDEF ಅಂತ ಸೂಚಿಸಬೇಕು. ನಾವು ಇದ್ರ ಬಗ್ಗೆ ನಾನು ಮತ್ತೆ ಹೇಳ್ತೀನಿ, ಈಗ ನಕ್ಷೆಯನ್ನು ಬಿಡಿಸುವಾಗ ಹೇಳುವ. ವರ್ಗಾಂತರಗಳ ಮಧ್ಯಬಿಂದುಗಳನ್ನು ವರ್ಗ ಅಂಕಗಳು ಎನ್ನುವರು. ನಾ ಈಗೇನು ಹೇಳಿದೆ, ಈಗ ಆಯತ ಚಿತ್ರವನ್ನು ಬಿಡಿಸಿದ ಆದಮೇಲೆ ರೇಖಾಖಂಡಗಳಿಂದ ಅದನ್ನು ಜೋಡಿಸ್ಬೇಕು, ಹೌದಲ್ಲ? ವರ್ಗಾಂತರದ ಮಧ್ಯಬಿಂದು ಕಂಡುಹಿಡಿಬೇಕಂದ್ರೆ ಯಾವ ಸೂತ್ರವನ್ನು ಬಳಸುವ, ಇದಕ್ಕೆ ಏನಂತ ಕರಿತೀವಿ, ವರ್ಗ ಅಂಕಗಳು ಅಂತ ಕರಿತೀವಿ. ಹಾಗಾದರೆ ವರ್ಗ ಅಂಕಗಳನ್ನು ಕಂಡುಹಿಡಿಬೇಕಲ್ಲ, ಹೇಗೆ? ವರ್ಗ ಅಂಕ ಬರಬರ್ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಭಾಗಿಸು 2. ಅಂದರೆ ಇಲ್ಲಿ ನೋಡಿ, ಉದಾಹರಣೆಗೆ ಈ ವರ್ಗಾಂತರವನ್ನು ತಗೋತಾ ಇದ್ದೀನಿ. ವರ್ಗ ಅಂಕ ಕಂಡುಹಿಡಿಬೇಕು ಅಥವಾ ಮಧ್ಯಬಿಂದು ಕಂಡುಹಿಡಿಬೇಕು ಅಂದರೆ 30.5 ಪ್ಲಸ್ 35.5 ಇವೆರಡನ್ನು ಕೂಡಿಸಿ ಎರಡರಿಂದ ಭಾಗಿಸ್ಬಿಟ್ರೆ ಬರೋ ಉತ್ತರನೇ ವರ್ಗ ಅಂಕ ಅಥವಾ ವರ್ಗಾಂತರದ ಮಧ್ಯಬಿಂದು. ಈಗ ಒಂದು ಲೆಕ್ಕವನ್ನು ತೆಗೆದುಕೊಳ್ಳೋಣ. ನಿಮ್ಮ 9ನೇ ತರಗತಿಯ 14.6ರಲ್ಲಿ ಕೆಳಗೆ ನೀಡಿರುವ ಆವೃತ್ತಿ ವಿತರಣಾ ಪಟ್ಟಿಯನ್ನು ಗಮನಿಸಿ. ತರಗತಿಯ 36 ಮಕ್ಕಳ ತೂಕಗಳನ್ನು ಇಲ್ಲಿ ನೀಡಿದೆ. 36 ಮಕ್ಕಳ ತೂಕವನ್ನು ನೀಡಿದರಂತೆ. ಕೊಟ್ಟಿರುವ ದತ್ತಾಂಶಗಳನ್ನು ಆವೃತ್ತಿ ಬಹುಭುಜಾಕೃತಿಯಲ್ಲಿ ಪ್ರತಿನಿಧಿಸಿ ಅಂತ ಹೇಳಿದ್ದಾರೆ. ನೋಡಿ, ಇದು ಈ ಕಡೆ ತೂಕಗಳನ್ನು ಕೊಟ್ಟಿದ್ದಾರೆ, ಈ ಕಡೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ಏನರ್ಥ ಈಗ ಇದರಲ್ಲಿ 30.5ರಿಂದ 35.5ರ ಒಳಗೆ 9 ಜನ ಇದ್ದಾರೆ, 35.5ರಿಂದ 40.5ರ ಒಳಗೆ 6 ಜನ. ಇದೇ ರೀತಿ ವಿದ್ಯಾರ್ಥಿಗಳ ಸಂಖ್ಯೆ ಟೋಟಲ್ 36 ಜನ ಇದ್ದಾರೆ. ಸರಿ ಇದೆ. ಅರ್ಥ ಆಯ್ತಾ? ಈಗ ನಾನೇನು ಮಾಡಬೇಕು, ನಿಮಗೆ ಈ ಒಂದು ದತ್ತಾಂಶಗಳಿಗೆ ಆಯತ ಚಿತ್ರ ಬಿಡಿಸೋದು ಗೊತ್ತಿದೆ. 30ರಿಂದ 35, 35ರಿಂದ 45, 40.5, 40.5ರಿಂದ 45.5 ಈ ರೀತಿ ಆಯಚಿತ್ರ ಬಿಡಿಸ್ಕೋತೀರಿ. ಆದರೆ ಆವೃತ್ತಿ ಬಹುಭುಜಾಕೃತಿ ಆಗಬೇಕಲ್ವಾ, ಅದಕ್ಕೆ ನೀವೇನು ಮಾಡ್ತೀರಾ, ಈ ವರ್ಗಾಂತರಗಳಿಗೆ ಮಧ್ಯಬಿಂದುಗಳನ್ನು ಕಂಡುಹಿಡ್ಕೋತೀರಾ. ಹಾಗಾದರೆ ಮಧ್ಯಬಿಂದುವನ್ನು ಹೇಗೆ ಕಂಡುಹಿಡಿಯೋದು ನೋಡೋಣ. ಈಗ ಈಗ ನೋಡಿ, ಮೊದಲನೇ ವರ್ಗಾಂತರಕ್ಕೆ 30.5 ಪ್ಲಸ್ 35.5 ಕೂಡಿಸ್ಕೊಂಡೆ 2ರಿಂದ ಭಾಗಿಸಿದೆ. ನೋಡಿ, ಸೂತ್ರ ಈ ರೀತಿ ಇದೆ. ಮಧ್ಯಬಿಂದು 66 ಬಂತು. 66 ಭಾಗಿಲೆ 2 33 ಉತ್ತರ. ಇದೇನಿದು? ಈ ಉತ್ತರ ಮಧ್ಯಬಿಂದು. 35.5ರಿಂದ ನೋಡಿ ಎರಡನೇ ವರ್ಗಾಂತರ 35.5ರಿಂದ 40.5 ಕೂಡಿಸ್ಕೊಂಡೆ 2ರಿಂದ ಭಾಗಿಸಿದೆ. ಈಗ ಎಷ್ಟು ಬಂತು ಉತ್ತರ? 38. 40.5ರಿಂದ 45. ನೋಡಿ, ಇದೇ ರೀತಿ ಪ್ರತಿ ವರ್ಗಾಂತರವನ್ನು ಕೂಡಿಸೋದು 2ರಿಂದ ಭಾಗಿಸೋದು, ಕೂಡಿಸೋದು 2ರಿಂದ ಭಾಗಿಸೋದು ಮಾಡಿದ್ಮೇಲೆ ಏನು ಉತ್ತರ ಬರುತ್ತೋ ಇದು ಮಧ್ಯಬಿಂದು. ಅಂದರೆ ನೀವು ಆಯತ ಚಿತ್ರವನ್ನು ಬಿಡಿಸಿದ ಮೇಲೆ ಈ ಬಿಂದುಗಳನ್ನು ಗುರುತು ಮಾಡ್ಕೋಬೇಕು. ಈ ಬಿಂದುವನ್ನು ಗುರುತು ಮಾಡಿ ರೇಖಾಖಂಡಗಳಿಂದ ಕೂಡಿಸ್ಬಿಟ್ರೆ ನಿಮಗೆ ಏನು ಸಿಕ್ತು? ಆವೃತ್ತಿ ಬಹುಭುಜಾಕೃತಿ ಸಿಕ್ತು. ಆದರೆ ಆವೃತ್ತಿ ಬಹುಭುಜಾಕೃತಿ ಆಗಲಿಲ್ಲ ಇನ್ನು. ಯಾಕಂದರೆ ಈ 30.5 35.5ರ ಹಿಂದಿನ ಆವೃತ್ತಿ ಎಷ್ಟು? ಹಿಂದಿನ ಆವೃತ್ತಿ ಎಷ್ಟು? ಅದರ ಮಧ್ಯಬಿಂದು ಬೇಕು ನಿಮಗೆ. ಎಷ್ಟುದು ನೋಡಿ, 25.5ರಿಂದ, ಹೌದಲ್ಲ, 25.5 ಪ್ಲಸ್ 30.5 ಭಾಗಿಸು 2. ಅರ್ಥ ಆಯ್ತಾ? ಇದನ್ನು ಮಾಡಿದಾಗ ಏನು ಮಧ್ಯಬಿಂದು ಬರ್ತದೋ ಅದನ್ನು ಜೋಡಿಸ್ಬೇಕು. ಅಂದರೆ ಕನಿಷ್ಠ ವರ್ಗಾಂತರದ ಹಿಂದಿನ ವರ್ಗಾಂತರದ ಮಧ್ಯಬಿಂದು. ಅರ್ಥ ಆಯ್ತಾ? ಹಾಗೆ ಗರಿಷ್ಠ ವರ್ಗಾಂತರದ ಮುಂದಿನ ಅಂದರೆ ಏನರ್ಥ? ಈಗ 60.5ರಿಂದ 60.5 ಪ್ಲಸ್ 65.5 ಮುಂದಿನ ವರ್ಗಾಂತರದ ಮಧ್ಯಬಿಂದುನು ಕಂಡುಹಿಡ್ಕೋಬೇಕು ನೀವು, ಭಾಗಿಸು 2. ಅರ್ಥ ಆಯ್ತಾ? ಹಾಗಾದರೆ ಎಷ್ಟು ಬರ್ತದೆ ಇಲ್ಲಿ ನೋಡಿ, 30, 50, 55, 56 ಬಂತು. ಹಾಗಾಗಿ ಇಲ್ಲಿ ಇನ್ನೊಂದು ಎಕ್ಸ್ಟ್ರಾ ಇದೆ, 56 ಭಾಗಿಸು 2 ಎಷ್ಟಾಗತ್ತೆ? 28. ಹಾಗಾದರೆ 28ಕ್ಕೆ ನೀವು ಒಂದು ಆ ರೇಖಾಖಂಡವನ್ನು, ಇದರಲ್ಲಿ ಪ್ರಾರಂಭವಾದ ಈ ರೇಖಾಖಂಡವನ್ನು 28ಕ್ಕೆ ಸೇರಿಸಬೇಕು. ಅರ್ಥ ಆಯ್ತಾ? ಹಾಗೆ ಇಲ್ಲಿ 60.5 65.5 ಎಷ್ಟಾಯಿತು? 126. 126 ಭಾಗಿಸು 2 ಎಷ್ಟಾಯ್ತು ಈಗ? 63. ಹಾಗಾದರೆ ಈಗ ನಿಮಗೆ 28 ಮತ್ತು 63 ಇವೆರಡಕ್ಕೆ ಈ ಮಧ್ಯಬಿಂದುವಿನ ಹಿಂದೆ, ಈ ಮಧ್ಯಬಿಂದು 58ರ ಮುಂದುಗಡೆ 63ಕ್ಕೆ ಅದನ್ನು ಸೇರಿಸಿ ಆವೃತ್ತಿ ಬಹುಭುಜಾಕೃತಿ ಆಗತ್ತೆ ಆವಾಗ. ಈಗ ಮುಂದೆ ನಕ್ಷೆಯನ್ನು ಯಾವ ರೀತಿ ಬಿಡಿಸಬೇಕು ಅಂತ ನೋಡೋಣ.
ಇಲ್ಲಿ ನೋಡಿ, ನಾನೀಗ ಮಾಹಿತಿಯನ್ನು ತೆಗೆದುಕೊಂಡಿದ್ದೇನೆ. ಈ ರೀತಿ ಪಟ್ಟಿ ಇದೆ ಇಲ್ಲಿ. ನಮಗೆ ಇದು ಹಿಂದ್ಗಡೆ 28, ಇದ್ರ ಮುಂದ್ಗಡೆ 63, ಹೌದಲ್ಲ? ಈ ರೀತಿ ಬಿಂದುಗಳನ್ನು ಗುರುತಿಸಬೇಕು, ಅದು ನೆನಪಿರಲಿ. ಇಲ್ಲಿ ನೋಡಿ, ನಾನು ಎಡದಿಂದ ಬಲಕ್ಕೆ ಎಕ್ಸ್ ಅಕ್ಷವನ್ನು, ಕೆಳಗಿನಿಂದ ಮೇಲಕ್ಕೆ ವಾಯ್ ಅಕ್ಷವನ್ನು ತೆಗೆದುಕೊಂಡಿದ್ದೇನೆ. ವಾಯ್ ಅಕ್ಷದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ, ಎಕ್ಸ್ ಅಕ್ಷದಲ್ಲಿ ತೂಕಗಳನ್ನು ಕೆ ಜಿಗಳಲ್ಲಿ, ಅಂದರೆ 30.5, 35 ಇದೇ ರೀತಿ ಇದೆ. ಹಾಗಾದರೆ ಎಷ್ಟು ಸೆಂಟಿಮೀಟರ್ ಮಾನ ತಗೊಂಡಿದ್ದೀನಿ, ನನಗೆ ಎಷ್ಟೆಷ್ಟು ಬೇಕಪ್ಪ ನೋಡ್ತಾ ಇದ್ದೀನಿ. ಪ್ರತಿ 5-5 ಸೆಂಟಿಮೀಟರ್ಗೆ ವರ್ಗಾಂತರ ಇದೆ. ಹಾಗಾಗಿ ನನಗೆ ಪ್ರತಿ 1 ಸೆಂಟಿಮೀಟರ್ಗೆ 5 ಮಾನಗಳು ಅಂತ ತಗೊಂಡಿದ್ದೀನಿ, ಅಂದರೆ 5 kg. Y ಅಕ್ಷದಲ್ಲಿ ಪ್ರತಿ 1 ಸೆಂಟಿಮೀಟರ್ಗೆ 2 ವಿದ್ಯಾರ್ಥಿಗಳನ್ನು ತಗೊಂಡಿದ್ದೀನಿ. ಯಾಕೆ ಹೇಳಿ, ನಮ್ಗೆ ಜಾಸ್ತಿ ಅಂದರೆ 15 ಬೇಕು, ಹೌದಲ್ಲ? ಈಗ 1 ಸೆಂಟಿಮೀಟರ್ ಬರೋಬ್ಬರ 1 ವಿದ್ಯಾರ್ಥಿ ಅಂತಲೂ ತಗೋಬೋದು ನೀವು, ನಿಮಗೆ ಇಲ್ಲಿ ಜಾಗ ಇದ್ದರೆ. ಅರ್ಥ ಆಯ್ತಾ? ಇಲ್ಲಿ ಜಾಗದ ಅವಕಾಶ ಕಡಿಮೆ ಇದೆ ಅಂದರೆ ನೀವೇನು ಮಾಡಬೇಕು, 1 ಸೆಂಟಿಮೀಟರ್ ಬರೋಬ್ಬರ 2 ವಿದ್ಯಾರ್ಥಿಗಳನ್ನು ತಗೋಬೋದು. ಅರ್ಥ ಆಯ್ತಾ? ಇನ್ನೂ ಜಾಸ್ತಿ ಇದ್ರಪ್ಪ 25, 35 ಇದ್ದರೆ 3 ವಿದ್ಯಾರ್ಥಿಗಳನ್ನು 3ರ ಮಗ್ಗಿಲಿ ತಗೋಬೋದು. ಅರ್ಥ ಆಯ್ತಾ? ಇಷ್ಟೇ. ಇಲ್ಲಿ ನೋಡಿ, ಇದು ಆವೃತ್ತಿ ಬಹುಭುಜಾಕೃತಿ. ಈಗ ನಾ ಏನು ಮಾಡಿದೆ ಇಲ್ಲಿ ನೋಡಿ, ಇದರ ಹಿಂದಿನ ವರ್ಗಾಂತರ 30.5ರಿಂದ 35.5ರ ಹಿಂದೆ ಇದನ್ನು ಈ 30.5 ಮತ್ತು 35.5 33ಕ್ಕೆ, ಇಲ್ಲಿ 33 ಇಲ್ಲೆಲ್ಲ ಬರ್ತದೆ ಮಧ್ಯದಲ್ಲಿ, ಅದಕ್ಕೆ ಸೇರಿಸಿದೆ. ಅರ್ಥ ಆಯ್ತಾ? 35.5ರಿಂದ 40.5ಕ್ಕೆ ಮಧ್ಯಬಿಂದು ನೋಡಿ ಇಲ್ಲಿ ಸೇರಿಸಿದ್ದೀನಿ. ಅರ್ಥ ಆಯ್ತಾ? 40ರಿಂದ 45 ಈ ರೀತಿ ಇವನ್ನೆಲ್ಲ ಮಧ್ಯಬಿಂದುಗಳನ್ನು ಸೇರಿಸ್ತಾ ಹೋಗಬೇಕು ಹಿಂಗೆ. ಈ ರೀತಿಯೂ ಬಿಡಿಸ್ಬೋದು ನೀವು. ಇಲ್ಲ, ನನ್ನ ಪ್ರಕಾರ ನಿಮಗೆ ಆಯತ ಚಿತ್ರ ಬಿಡಿಸ್ಲಿಕ್ಕೆ ಬರುತ್ತಲ್ವಾ, ಅದನ್ನು ಬಿಡಿಸ್ಕೊಂಡು ಬಿಡಿಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆದರೆ ಈ ರೀತಿ ಬರೆದ್ರೆ ತಪ್ಪಲ್ಲ, ಇದು ಆವೃತ್ತಿ ಬಹುಭುಜಾಕೃತಿ, ಇದೊಂದು ಬಹುಭುಜಾಕೃತಿ ಆಯ್ತು ನೋಡಿ ಈಗ. ಅರ್ಥ ಆಯ್ತಾ? ಭುಜಗಳೆಷ್ಟಿದೆ? 1, 2, 3, 4, 5, 6, 7 ಭುಜವುಳ್ಳ 7 ಮತ್ತು ಇದೊಂದಿದೆ 8. ಇದು ಪೂರ್ಣ ಆಗ್ತದೆ. ಅರ್ಥ ಆಯ್ತಾ? ಇದನ್ನು ಯಾಕೆ ಬಹುಭುಜಾಕೃತಿ ಪೂರ್ಣ ಮಾಡೋದು ಯಾಕೆ? ಇದನ್ನು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಬಹುಭುಜಾಕೃತಿ ಆಗುತ್ತೆ. ಎಲ್ಲಿಗೆ ಸ್ಟಾಪ್ ಆಗಿದ್ರೆ ಅದು ಬಹುಭುಜಾಕೃತಿ ಆಗೋದಿಲ್ಲ. ಅರ್ಥ ಆಯ್ತಾ? ಹಾಂ, ಹಾಗಾದರೆ ಈಗ ನೋಡಿ, ನಾನು ನಿಮಗೆ ಫಸ್ಟು ಇದನ್ನು ಈಗ ಬಿಂದುಗಳನ್ನು ಗುರುತಿಸ್ತೀನಿ ನೋಡಿ. A B C D E F G H. ಅರ್ಥ ಆಯ್ತಾ? ನೀವು ಮೊದಲು ಈ ರೀತಿಯೂ ಬಿಡಿಸ್ಕೋಬೋದು, ಇಲ್ಲ ನಿಮಗೆ ಆಯತ ಚಿತ್ರವನ್ನು ಬಿಡಿಸೇನೆ ಬಿಡಿಸ್ತೀನಿ ಅಂದರೂ ತಪ್ಪಲ್ಲ, ಸರಿನೇ. ಅರ್ಥ ಆಯ್ತಾ? ಹಾಂ, ಆ ರೀತಿಯೂ ಬಿಡಿಸ್ಬೋದು. ಹಾಗಾದರೆ ಆಯತ ಚಿತ್ರವನ್ನು ಮೊದಲು ಬಿಡಿಸಿದ್ರೆ ಯಾವ ರೀತಿ ಆಗುತ್ತೆ ನಕ್ಷೆ ನೋಡಿ. ಆಯತ ಚಿತ್ರವನ್ನು ಬಿಡಿಸ್ಕೊಂಡು ಬಿಡಿಸಿದ್ರೆ ನಕ್ಷೆ ಒಂದೊಂದೇ ಆಯತ ಚಿತ್ರವನ್ನು ಬಿಡಿಸಿ ಈಗ ನಕ್ಷೆ ಯಾವ ರೀತಿ ಆಗತ್ತೆ? ಈ ರೀತಿ ಆಗತ್ತೆ. ಅರ್ಥ ಆಯ್ತಾ?
ಆಯತ ಚಿತ್ರವನ್ನು ಬಿಡಿಸದೇ ಬಿಡಿಸಿದ್ರೆ ಕೇವಲ ಈ ರೇಖಾಖಂಡಗಳು ಮಾತ್ರ ಮಾಡ್ಬೋದು. ಆವಾಗಲೂ ಆವೃತ್ತಿ ಬಹುಭುಜಾಕೃತಿ ಆಗುತ್ತೆ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ನೀವು ಆಯತ ಚಿತ್ರವನ್ನು ಬಿಡಿಸೇ ಬಿಡಿಸಿ, ನಿಮಗೆ ಸುಲಭ ಆಗ್ತದೆ ನನ್ನ ಪ್ರಕಾರ. ಮಧ್ಯ ಬಿಂದುಗಳನ್ನು ಸೇರಿಸಿದರೆ ಇದು ಒಂದು ಆವೃತ್ತಿ ಬಹುಭುಜಾಕೃತಿನೇ. ಆಯತ ಚಿತ್ರವನ್ನು ಬಿಡಿಸದೇ ಬಿಡಿಸಿದ್ರೂ ಸಹ ಇದು ಆವೃತ್ತಿ ಬಹುಭುಜಾಕೃತಿ ಆಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಈ 33 ನೋಡಿ, ಇದು point 33, B point, C point 38. ಇಲ್ಲಿ ನೋಡಿ, ಇದು ಬಿ ಪಾಯಿಂಟು ಆಯಿತಾ, 38, ಇದು ಸಿ ಪಾಯಿಂಟ್, 43 ಡಿ ಪಾಯಿಂಟ್, 48 E, 53 F, 58 G. ಅರೆ ಜಿ ಆಯಿತು, ಎಚ್ ಯಾವುದಪ್ಪ ಇದು ಅಂದರೆ ಏನಿಲ್ಲ, ಗರಿಷ್ಠ ವರ್ಗಾಂತರ ಯಾವುದು ಕೊಟ್ಟಿದ್ದಾರೆ ಲಾಸ್ಟು 55ರಿಂದ 60.5 ಹೌದಲ್ಲ, ಇದರ ಮುಂದಿನ ವರ್ಗಾಂತರ ಆವೃತ್ತಿ 0, ವಿದ್ಯಾರ್ಥಿಗಳ ಸಂಖ್ಯೆ 0 ಇದೆ ಅಂತ ನೀವು ತಾವು ತಿಳ್ಕೊಂಡು ಅದರ ಮಧ್ಯಬಿಂದು ಕಂಡುಹಿಡ್ಕೋಬೇಕು. ಆವಾಗ ಇಲ್ಲಿ ಟಚ್ ಆಗುತ್ತೆ. ಅರ್ಥ ಆಯ್ತಾ? ಕನಿಷ್ಠ ವರ್ಗಾಂತರದ ಹಿಂದೆ ಅಂದರೆ ಕನಿಷ್ಠ ವರ್ಗಾಂತರ ಯಾವುದು 30.5ರಿಂದ 35 ಅದರ ಹಿಂದೆ ಏನು ಕೊಡಲಿಲ್ಲ ಅವರು, ಆದರೂ 0 ಇದೆ ಅಂತ ತಿಳ್ಕೊಂಡು ನಾವು ಮಾರ್ಕನ್ನು ಮಾಡಿಕೊಂಡ್ರೆ ಈ ಆವೃತ್ತಿ ಬಹುಭುಜಾಕೃತಿ ಪೂರ್ಣ ಆಗುತ್ತೆ. ವಿದ್ಯಾರ್ಥಿಗಳೇ, ಇದಕ್ಕೆ ಸಂಬಂಧಿಸಿ ಮತ್ತಿನ್ನೇನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಹಾಗೂ ನೀವು ಅಭ್ಯಾಸ ಲೆಕ್ಕದ ಕಡೆ ಹೋಗಿ ಇನ್ನೂ ಹೆಚ್ಚು ಹೆಚ್ಚು ಮಾಡಿ. ಧನ್ಯವಾದಗಳು.